ರೇಷ್ಮೆ, ಮಾವು ಮತ್ತು ಹಾಲಿಗೆ ಪ್ರಸಿದ್ಧವಾದ ರಾಮನಗರ ದಕ್ಷಿಣದ ಚಿತ್ರಕೂಟ ಎಂದು ಕರೆಯಲ್ಪಟ್ಟಿದೆ. ಪ್ರಭು ಶ್ರೀರಾಮಚಂದ್ರರ ಪಾದ ಸ್ಪರ್ಶದಿಂದ ಪುನೀತವಾದ ಪುಣ್ಯಸ್ಥಳ ಕರ್ನಾಟಕದ ರಾಮನಗರ. ಇಲ್ಲಿನ ಜನಪ್ರಿಯ ಶಾಸಕರಾದ ಶ್ರೀ ಎಚ್ ಎ ಇಕ್ಬಾಲ್ ಹುಸೇನ್ ಅವರ ನೇತೃತ್ವದಲ್ಲಿ ಇದೇ ತಿಂಗಳ ಹದಿನೈದರಿಂದ ಹದಿನೆಂಟರವರೆಗೆ ನಾಲ್ಕು ದಿನಗಳ ರಾಮೋತ್ಸವ ಕಾರ್ಯಕ್ರಮದ ಆಯೋಜನೆಯಾಗಿದೆ. ಡಿಕೆಎಸ್ ಚಾರಿಟಬಲ್ ಇನ್ಸ್ಟಿಟ್ಯೂಟ್ ಟ್ರಸ್ಟ್, ಕನಕಪುರ ಇವರ ಸಹಯೋಗದಲ್ಲಿ ಇದೇ ಪ್ರಥಮ ಬಾರಿಗೆ ರಾಮನಗರದಲ್ಲಿ ಆಯೋಜಿಸಿರುವ ರಾಮೋತ್ಸವದಲ್ಲಿ ಯೋಗಾಸನ, ರಂಗೋಲಿ ಸ್ಪರ್ಧೆ, ಸ್ಥಳದಲ್ಲೇ ಚಿತ್ರ ಬಿಡಿಸುವ ಸ್ಪರ್ಧೆ, ರಂಗಗೀತೆಗಳ ಗಾಯನ, ಮ್ಯಾರಥಾನ್ ಸ್ಪರ್ಧೆ, ಆರು ಸಾವಿರಕ್ಕೂ ಅಧಿಕ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಚಿತ್ರಗೀತೆ, ದೇಶಭಕ್ತಿ ಗೀತ ಗಾಯನ, ಕ್ರೀಡಾಕೂಟ, ದೇಹದಾಢ್ಯ ಸ್ಪರ್ಧೆ, ರಸಮಂಜರಿ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಎಂಬತ್ತಕ್ಕೂ ಅಧಿಕ ಕಲಾ ತಂಡಗಳು ಮತ್ತು ವಿವಿಧ ಬಗೆಯ ಸ್ತಬ್ಧ ಚಿತ್ರಗಳೊಂದಿಗೆ ಗ್ರಾಮ ದೇವತೆಗಳ ಅದ್ಧೂರಿ ಮೆರವಣಿಗೆ. ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಶುಭ ಕೋರುವವರು ಎಚ್ ಎ ಇಕ್ಬಾಲ್ ಹುಸೇನ್, ಶಾಸಕರು, ರಾಮನಗರ.